ನಾವು ಗಂಡ ಹೆಂಡತಿ ಪಂಚಭೂತಗಳ ಸಾಕ್ಷಿಯಾಗಿ
ನಾವು ಗಂಡ ಹೆಂಡತಿ ಪಂಚಭೂತಗಳ ಸಾಕ್ಷಿಯಾಗಿ ದೇವರ ಸಾಕ್ಷಿಯಾಗಿ ಪ್ರಮಾಣ ಮಾಡುತ್ತೇವೆ.
ದೇವರ ಸಾಕ್ಷಿಯಾಗಿ ಪ್ರಮಾಣ ಮಾಡುತ್ತೇವೆ. ನಾವು ಇನ್ನು ಮುಂದೆ ಯಾವತ್ತೂ ಜಗಳ ಮಾಡೋದಿಲ್ಲ.
ನಾವು ಇನ್ನು ಮುಂದೆ ಯಾವತ್ತೂ ಜಗಳ ಜಗಳ ಮಾಡುತ್ತೇವೆ.
ಜಗಳ ಮಾಡೋದಿಲ್ಲ.
ಜಗಳ ಮಾಡುತ್ತೇವೆ.
ಜಗಳ ಮಾಡೋದಿಲ್ಲ.
ರೀ, ನೀವೇನ್ ಬೇಕಾದ್ ಹೇಳ್ರಿ, ನಾ ಕೇಳ್ತೇನೆ. ಆದ್ರೆ ಜಗಳ ಮಾಡ್ಬೇಡ ಅಂತ ಹೇಳ್ಬ್ಯಾಡ್ರಿ. ನಾ ಜಗಳ ಮಾಡೇ ಮಾಡ್ತೇನೆ.
ಗಂಡನ ಬಗ್ಗೆ ಕಾಳಜಿ ವಹಿಸಲು ಹೆಂಡತಿ ಏನು ಮಾಡಬೇಕು?
ಆಗಾಗ ಗಂಡನ ಮೊಬೈಲ್ ಅನ್ನು ಚೆಕ್ ಮಾಡುತ್ತಿರಬೇಕು.
ಏ, ಮತ್ ನನ್ನ ಪ್ಯಾಂಟ್ ಕಿಸೆದನ್ನು ರೊಕ್ಕ ತಗೊಂಡೆ?
ಹಾ.
ಯಾರ್ ತಗೊಂಡಿರ ನಿಂಗ? ನಾ ಕೇಳಿರ್ ನಾ ಕೊಡ್ತಿರ್ಕಿಲ್ಲ.
ಪದೇ ಪದೇ ನಿಮ್ಮನ್ನ ಕೇಳಿದ್ರ ನನ್ ಕಾಲ್ ಮೇಲೆ ನಾ ಯಾವಾಗ ನಿಂತ್ಕೋಬೇಕ?
ರೀ, ನಿಮ್ಗೆ ಹೆಂಡ್ತಿ ಅಂದ್ರೆ ಹೆಂಗಿರ್ಬೇಕು? ಉದ್ದ, ಕುಳ್ಳ, ದಪ್ಪ?
ಮೂಗಿ. ಇದೇ ತರ.